ಎಲ್ರಿಗೂ ರಾಕಿ ಹಬ್ಬದ ಶುಭಾಶಯಗಳು. ನೋಡ್ರಿ, ಬರ್ರಿ ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ಕೇಸ ಎಲ್ಲರೂ ಕಂಟಿನ್ಯೂ ಆಗಿ ನೋಡಕತ್ತೀರಿ. ಬ್ಲಾಗ್ ಮಾತ್ರ ಮಿಸ್ ಮಾಡ್ಕೋಬೇಡ್ರಿ. ಇದ್ರೊಳಗೆ ಭಾಳಷ್ಟು ಅಂದ್ರೆ ಭಾಳಷ್ಟು ನಮ್ಮ ಕುಟುಂಬದ ಪ್ರೀತಿ ತುಂಬ ಇದ್ರೊಳಗೆ, ನಿಮ್ಮೆಲ್ಲರ ಸಪೋರ್ಟ್ ಕೂಡ ತುಂಬ ಇದ್ರೊಳಗೆ. ಬ್ಲಾಗ್ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ಬೇಕು ನೋಡ್ರಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ಕೆಸನ ನೋಡಮಂತ. ಸಮಸ್ತ ನಾಡಿನ ಜನತೆಗೆ ಅಂಬಿಕಾ ಸಂತೋಷ್ ಕುಟುಂಬದ ಕಡೆನಿಂದ ರಾಕಿ ಹಬ್ಬದ ಶುಭಾಶಯಗಳು ನೋಡ್ರಿ. ಬರ್ರಿ ತ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕೆಸ ಎಲ್ಲರ ನೋಡೋದಾಗ ನೋಡ್ರಿ. ಮತ್ತು ಯಾರ್ಯಾರಿಗೆ ಅಣ್ಣ ತಮ್ಮ ಹರ, ಯಾರ್ಯಾರಿಗೆ ಅಕ್ಕ ತಂಗಿ ಹರ, ಒಬ್ರಿಗೊಬ್ರು ಪ್ರೀತಿ ಮಾಡ್ರಿ, ಮರ್ಯಾದೆ ಕೊಡ್ರಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ರಿ. ಯಾಕಂದ್ರೆ ಇವತ್ತಿನ ಜನ್ರೇಷನ್ದಾಗ ನಿಮ್ಗೆ ಎಲ್ಲರಿಗೆ ಗೊತ್ತಾ, ಎಲ್ಲರೂ ನೋಡ್ರಿ ಹೆಂಗಾಗ್ಯಾರ ಅಂದ್ರೆ ಮಾತಿಗೆ ಅಂತಾರಲ್ಲ, ಮಾತಿಗೆ ರಿಲೇಷನ್ ಉಳಿದ್ಬಿಟ್ಟದ. ಈಗ ರಿಲೇಷನ್ದಾಗ ಸಂಬಂಧಗಳದಾಗ ಪ್ರೀತಿ ಅಕ್ಕರೆ ಅನ್ನೋದೇ ಏನೂ ಉಳ್ಕೊಂಡಿಲ್ಲ ನೋಡ್ರಿ. ಸುಮ್ ಫಾರ್ಮಾಲಿಟಿ ಅಂತಾರಲ್ಲ, ಸುಮ್ ಛಾಜಕ್ ಹಾಂ ಬರ್ತಾರೆ ಬರಲಿ, ಹೋಗ್ತಾರೆ ಹೋಗಿ, ಹಿಂಗೆ ಇಂಥವೆಲ್ಲ ಉಳ್ದವ. ಸೊ ಹಾಗೆಲ್ಲ ಯಾರೂ ಮಾಡಕ್ಕೆ ಹೋಗ್ಬೇಡ್ರಿ. ಇದ್ದಷ್ಟು ದಿನ ನನ್ನೋರು ತನ್ನೋರು ಅನ್ಕೊಂಡು ಬದಕ್ಬೇಡ್ರಿ. ನಾಳೆ ಸತ್ತಾಗ ನಾವೇನೂ ಒಯ್ಯಂಗಿಲ್ಲ ಅದಕ್ಕೆ. ತೋ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ರಾಕಿ ಹಬ್ಬದ ಶುಭಾಶಯಗಳು. ದೇವರೆಲ್ಲ ಅಣ್ಣ ತಮ್ಮ ಅಕ್ಕ ತಂಗಿದರಿಗೆ ಒಳ್ಳೇದು ಮಾಡಲಿ. ನೋಡ್ರಿ, ಮಿಕ್ಕು ಹೋಗ್ಕೆಸಿಂದ್ರ ನಮಗೆ ಪಾರೆ ತಂದಾನ, ಬಿಸ್ಕಿಟ್ ತಂದಾನ, ಹಾಲು ತಂದಾನ, ಮೊಸರು ತಂದಾನ, ಎಲ್ಲ ತೊಗೊಂಬಂದ ನೋಡ್ರಿ. ಈಗ ಹೋಗ್ಕೆಸಿಂದ್ರ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಚಾ ಮಾಡ್ತೀನಿ ನೋಡ್ರಿ ಸ್ವಲ್ಪ.
ನೋಡಿ ಗೈಸ್, ಇಲ್ಲಿ ಮಮ್ಮಿ ಚಾ ಮಾಡ್ತಾರೆ ಮತ್ತು ಇಲ್ಲಿ ಮಮ್ಮಿ ಹಿಟ್ಟನ್ನು ನಾದ್ಲತ್ತಾಳ.
ಇಲ್ಲಿ ಚಾ ಇಟ್ಟಿನಿ, ಇಲ್ಲಿ ಹಿಟ್ಟು ನಾದ್ಕೊಲತ್ತೀನಿ. ಆಲೂ ಪರೋಟ ಮಾಡೋ ಸಲುವಾಗ ಈ ಚಿಕ್ಕು ಮಿಕ್ಕು ಕಲ್ತ್ಕೆಸಿಂದ್ರ ಹಾಸಿಗೆ ತೆಗೆದು ಕಸ ಗುಡ್ಸ್ಕೊಲತ್ತಾರ. ಆಮ್ಯಾಗ ಚಾ ಕುಡಿದ್ಬೇಕು ಏನು ಮಾಡ್ತೀನಿ, ಭಾಂಡೆ ಅದು ತೊಳ್ಕೊತೀನಿ, ಆಮ್ಯಾಗ ಬೇರೆದೆಲ್ಲ ಕೆಲಸ ಮಾಡ್ಕೊತೀನಿ ನೋಡ್ರಿ. ಸಾಕೋಸ್ ಸಾಕೋಸ್ ಮಾಡ್ಕೊತೀನಿ. ಒಮ್ಮೆದೊಮ್ಮೆ ಬರ್ತಾ ಪ್ರೆಷರ್ ಬಿತ್ತಂದ್ರೆ ನನಗೆ ಆರಾಮ್ ತಪ್ಪ ಬಿಡ್ಸೋರೆ ಯಾರಿಲ್ಲ. ಸಂತೋಷ್ನ ಫೋನ್ ಮಾಡಿದ್ರು, ಸೊ ಆರಾಮ್ ಆರಾಮ್ಸೆ ಮಾಡ್ಕೊ, ನಾನು ಜಲ್ದಿ ಬರ್ಬೇಕಂತ ಕೋಶಿನ್ ಮಾಡತ್ತೀನಿ. ಹಾಫ್ ಡೇ ಮಾಡ್ತೀನಿ ಅನ್ನತ್ತಾರ, ಬಟ್ ಅವ್ರ ಆಫೀಸ್ನಾಗ ಬಿಡಲಾಗ್ಯಾರ. ಇದು ಮಂಡೇದಲ್ರಿ, ಫಸ್ಟ್ ಡೇ ಬುಕ್ಕು ಸೇಲ್ ಇರ್ತಾವ, ಹಂಗಂತ ಕೆಸಿನ ಇದು ಮಾಡ್ಲತ್ತಾರ ಅವರು. ಸೊ ನೋಡಮ್ರಿ ಏನೇನಾಗ್ತದ.
ಸೇಲ್ ಇಲ್ಲ ಪ್ರಾಫಿಟಾ?
ಅಂದ್ರೆ ಎಷ್ಟು ಜಾಸ್ತಿ ಕೆಲಸ ಆಗ್ತದಲ್ಲ ಅಷ್ಟು ಪ್ರಾಫಿಟ್ ಆಗ್ತದ. ಹಂಗದ ರೀ. ಎಷ್ಟು ಜಾಸ್ತಿ ಕೆಲಸ ಮಾಡ್ತಾರೆ ಅಷ್ಟು ಚಂದ ಇನ್ಸೆಂಟಿವ್ ಬರ್ತದ. ಸೊ ಹಿಂಗದ ರೀ. ಬಾರ್ ಎಲ್ಲರೂ ಚಾ ಕುಡಿಯಮ್ಮಿ. ಚಿಕ್ಕು ಮಿಕ್ಕು ಮುಖ ತಕ್ಕೊಲತ್ತಿರು, ಹಂಗಂತ ಕೇಸಿಂದ್ರ ಸ್ವಲ್ಪ ವೇಟ್ ಮಾಡಿದೆ ನಾನು ಚಾ ಕುಡ್ಲಿಕ್ಕೆ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಚಾ ಕುಡಮ್ಮಿ. ಇಬ್ರು ಸಾಬರಿ ಎದ್ದು ಹಿಂಗೆ ಕೂತಾನ, ಕಿವಕ್ ಹಿಂಗೆ ಕುಂತಾನ. ಸೊ ಈಗ ಅವ್ರಿಬ್ರು ಕಲ್ತ್ ಕೇಸಿ ನಾವೆಲ್ಲ ಮಾಡ್ಕೋತೀವಿ. ಮಮ್ಮಿ ನೀ ಚಾ ಕುಡ್ ಕೇಸಿ ನೀ ಅಡ್ಗೆ ಮಾಡ್ಕೊ ಅಂತಲ್ಲತ್ತಾರ. ನೋಡ್ರಿ ಈಗ ಇಬ್ರು ಸಾಬರ್ ಚಾ ಕುಡ್ಲಿಕತ್ತಾರ. ಚಿಕ್ಕು ಮಿಕ್ಕು ಈಗ ನೋಡ್ರಿ, ಗುಡ್ ಮಾರ್ನಿಂಗ್ ಹೇಳ್ರಿ ಎಲ್ಲರಿಗೂ.
ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬರ್ರಿ ಚಾ ಕುಡಿಯಮಿ.
ಇವತ್ತೇನದ?
ರಕ್ಷಾಬಂಧನ.
ವಿಶ್ ಮಾಡ್ರಿ ಎಲ್ಲರಿಗೂ.
ಎಲ್ಲ ಸಮಸ್ತ ನಾಡಿನ ಜನತೆಗೆ ಹ್ಯಾಪಿ ರಕ್ಷಾಬಂಧನ.
ಹ್ಯಾಪಿ ರಕ್ಷಾಬಂಧನ್. ನೋಡ್ರಿ ನಂದು ಎಷ್ಟು ಮುದ್ದು ಮಕ್ಕಳವ ನೋಡ್ರಿ. ಅವ್ರಿಗೆ ಅಕ್ಕ ತಂಗಿ ಇಲ್ಲ ಅಂತ ಏನು ಟೆನ್ಷನ್ ಇಲ್ಲ. ಇಡೀ ಕರ್ನಾಟಕದಾಗ ಎಷ್ಟು ಮಂದಿ ಹುಡುಗಿಯರು ಅದಾರ್ರಿ, ಅವರೆಲ್ಲ ಇವನ್ ಅಕ್ಕ ತಂಗಿದವರೇ ಇದ್ದಂಗ. ಸೊ ನಾ ಜಾಸ್ತಿ ಟೆನ್ಷನ್ ತಗೊಂಗಿಲ್ಲ. ನಾ ಅವ್ರಿಗೆ ರಾಖಿ ಕಟ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಅಷ್ಟೇ ನನ್ನ ಮಕ್ಕಳ ಮ್ಯಾಗ ಇರ್ಬೇಕು ನೋಡ್ರಿ. ಚುಪ್ಪಿನೂ ವಿಶ್ ಮಾಡ್ಯಾಳ, ಸೋನುನು ವಿಶ್ ಮಾಡ್ಯಾಳ, ಎಲ್ಲರೂ ವಿಶ್ ಮಾಡಕತ್ತಾರ. ಚಿಕ್ಕ ಮುಕ್ಕಿಗೆ ಅಕ್ಕ ತಂಗಿ ಇಲ್ಲ, ಚಿಕ್ಕ ಮುಕ್ಕಿಗೆ ಭಾಳ ಮಂದಿ ಅಕ್ಕ ತಂಗಿದವ್ರ.
ನೋಡಿ ಗೈಸ್, ಇಲ್ಲಿ ಮಮ್ಮಿ ಹಿಟ್ಟು ನಾದತ್ತಾಳ.
ಚಪಾತಿ ಏನಂತಾರ, ಆಲೂ ಪರೋಟಾಗ್ನು ಆಗ್ತದ, ಮತ್ತಂದ್ರೆ ಪೂರಿ ಗಿರಿ ಏನ್ರೆ ಮಾಡಕ್ನು ಬರ್ತದ. ಅದಕ್ಕೆ ಇಲ್ಲಿ ನೋಡ್ರಿ, ಎಷ್ಟು ಗಟ್ಟಿ ನಾದ್ಕೊಲತ್ತೀನಿ ನೋಡ್ರಿ ನಾ ಹಿಟ್ಟಿಗ. ಬೊಕ್ಕೋ ಅಂದ್ರೆ ಬೊಕ್ಕೋ ಗಟ್ಟಿ ನಾದ್ಕೊಲತ್ತೀನಿ. ಇದು ನೆನೆತನ ನಾ ಏನು ಮಾಡ್ತೀನಿ ಅಂದ್ರೆ ಇಷ್ಟು ಭಾಂಡೆ ತೊಳ್ಕೊತೀನಿ. ಚಿಕ್ಕು ಅಂದ್ರೆ ಹಾಸಿಗೆ ಮಾಡ್ಸಿಡ್ಲತ್ತನ, ಮಿಕ್ಕು ಅಂದ್ರೆ ಕಸ ಗುಡ್ಸ್ಕೊಲತ್ತನ. ಅವರಿಬ್ರು ಮಾಡ್ಕೋತಾನ, ನಾನು ಮಾಡ್ಕೋತೀನಿ. ಈಗ ನೋಡ್ರಿ, ನಾ ಉಪ್ಪು, ಅರಿಶಿಣ, ಮತ್ತಂದ್ರೆ ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಮತ್ತಂದ್ರೆ ಈಗ ಕೊತ್ತಂಬರಿ ಅದು ಎಲ್ಲ ಹಾಕೊಂಡಿನಿ, ಧನಿಯಾ ಪೌಡ್ರ್ ಅದು. ಇದಕ್ಕೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಚಂದನತಿಗೆ ನಾ ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಇದಕ್ಕೆ ಚಂದ ಒಡೆದ ಕೇಸಿನ ಈಗ.
ಇಲ್ಲಿ ನೋಡ್ರಿ ಗೈಸ್, ಇಲ್ಲಿ ಮಮ್ಮಿ ಚಪಾತಿ ಮಾಡತ್ತಾಳ.
ಚಪಾತಿ ಮಾಡಕತ್ತೀನಿ ನೋಡ್ರಿ ಈಗ. ಯಾಕಂದ್ರ ಆಲೂ ಪರೋಟ ಮಾಡ್ಬೇಕಂತ ಅಂದಿದ್ ನೋಡ್ರಿ, ಅದು ಏನಾಗ್ಯದೇನೋ ನೋಡ್ರಿ, ಫುಲ್ ಅಳಸಾಗ್ಬಿಟ್ಟದ್ರಿ ಅದು. ಏನ್ ಇವ್ರು ನೀರ್ ಹಾಕ್ಯಾರೋ, ಇವ್ರು ಏನು ಆಡ್ಕೋತೀವ್ರಿ, ಏನ್ ಮಾಡ್ಬಿಟ್ರೋ. ನಮ್ಮ ಅತ್ತಿ ಫೋನ್ ಮಾಡಿದ್ರು, ನಾ ಮಾತಾಡ್ಲಕತ್ತಿದ. ಸೊ ಇದ್ರಾಗ ಈಗ ಪೂರಾ ಅಂದ್ರೆ ಪೂರಾ ಹಿಂಗೆ ಅಳಸ್ ಅಳಸ್ ಅಂತಾರಲ್ಲ, ಹಂಗಾಗ್ಯದ್ರಿ ಅದು. ಒಟ್ಟು ಪರೋಟ ಆಗಲ್ಲ ಆಗ್ಯಾವ್ರಿ. ಹಂಗದ್ಕೆ ಈಗ ವಾಪಸ್ಸೇ ನೋಡ್ರಿ ನಾ ರೊಟ್ಟಿ ಮಾಡ್ಕೊಲತ್ತೀನಿ. ಎಲ್ಲ ಗೋಲ್ ಗೋಲ್ ಎಲ್ಲ ಮಾಡ್ಕೊಂಡಿದ್ದೀವಿ. ಈಗ ಏನು ಮಾಡಲಿ, ಇರ್ಲಿ ಬಿಡು ಅಂತ ಕೇಸಿನ ಇದಕ್ಕೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಫುಲ್ಕೆ ಮಾಡ್ಕೊಲಕತ್ತೀನಿ. ಇಲ್ಲಿ ನೋಡ್ರಿ ಈಗ ಫುಲ್ ಹಿಂಗಾಗ್ಯದ್ರಿ ಈಗ. ಇಷ್ಟು ಅಳಸ್ ಅಂದ್ರೆ ಅಳಸ್ ಆಗ್ಯದ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಈಗ ಇಷ್ಟು ಅಳಸ್ ಆಗ್ಯದ್ರಿ ಈಗ. ಪಕೋಡಕ ಎದಕ್ರೆ ಬೇಕಾತ ನೋಡ್ರಿ, ಹಂಗಾಗ್ಯದ ನೋಡ್ರಿ ಈಗ. ಫುಲ್ ಅಳಸ್ ಅಂದ್ರೆ ಅಳಸ್ ಆಗ್ಯದ. ಮಾಡ್ಕೊಂಡಿದ್ರಿ ನಾ ಈಗ ಹಿಂಗಾಗ್ಯದ ನೋಡ್ರಿ ಈಗ. ಹಿಂಗ ಆಗ್ಲಕತ್ತದ ಫುಲ್ಲ. ಅದಂಗನ್ ಕೆಸಿನ್ರಿ ಬಿಟ್ಟಿನಿ, ಚಪಾತಿ ಮಾಡ್ಕೊಲತ್ತೀನಿ. ಇನ್ನ ಹಾಳರೆ ಮಾಡಪ್ಲಿಲ್ಲ. ಈಗ ಹಂಗ ಬ್ಯಾಳಿ ಸಾರು ಅದ ರೀ, ಮತ್ತಂದ್ರ ರೈಸ್ ಅದ ಫುಲ್. ಈಗಿನ ಊಟಕ್ಕೆ ಅಷ್ಟೇ ಸಾಕು. ಇದಕ್ಕೆ ಏನಾರೇ ಮಾಡ್ತೀನಿ ರೀ ಸಂಜೆಗೆ. ವೇಸ್ಟೇ ಮಾಡಪ್ಲಿಲ್ಲ, ಕಟ್ಟಪ್ಲರಿ ಇಲ್ಲ. ಇಲ್ಲಿ ನೋಡ್ರಿ, ಚಿಕ್ಕು ಮಿಕ್ಕು ಈಗ ಓದ್ಕೋತ ಕುಂತಾರ. ನೀ ಅಡ್ಗೆ ಮಾಡತ್ತ, ನಮ್ಮಮ್ಮ ಓದ್ಕೋತ ಕುಂದಿರ್ತೀನಿ ಅಂತ ಅಲ್ಲಕತ್ತಾರ. ಇನ್ನು ರಾಖಿ ಕಟ್ಟಕ್ಕೆ ಇನ್ನ ಟೈಮ್ ಅದ ಅಲ್ರಿ, ತೋ ಒತ್ತಟೆ ಮೈಗೆ ತಕ್ಕೋತೀನಿ ವಲ್ ಮಮ್ಮಿ ಎಲ್ಲಕತ್ತಾರ ಅವರಿಬ್ರು. ಹಂಗಂತ ಕೆಸನಿ ಫಸ್ಟ್ ಏನು ಮಾಡ್ತೀನಿ, ಇವ್ರಿಗೀಗ ಊಟನೇ ಮಾಡಿಸ್ಬಿಡ್ತೀನಿ ರೀ. ಊಟ ಆದ ಬಗ್ಗೆ ಮತ್ತು ಚಂದನ ಅಥವಾ ಇನ್ನೊಮ್ಮೆ ಮನೆ ಗಿನಿ ಒರ್ಸ್ಕೊಂಡು ಮಾಡಿಕೊಂಡು ರಾಖಿ ಕಟ್ತೀನಿ ರೀ ಅವರಿಬ್ಬರಿಗೆ. ಚಿಕನಿ ಏನು ಓದಕತ್ತಿ ಮಮ್ಮ? ಮಿಕ್ಕು ನೀನು? ಓಯ್, ಇರ್ಲಿಗ ಕೊಡು, ಇರ್ಲಿ, ಓದಲ್ಲ ಬಿಡು. ಅವ್ನ್ದು ಆಗ್ಯದ ಓದೋದು, ಅದಕ್ಕೆ ನೀನು ಬೋಕ್ ಕೂತ್ಕೊ ಕುಂತಾನ ಈಗ ನೀನು.
ಹಿಂದಿ.
ಸರಿ, ಮಾಡಿ ಮಾಡಿ. ಮಾಡಿ ಮಾಡಿ. ನಾನು ನೋಡ್ರಿ ಈಗ ಸಾರು ಗರಂ ಮಾಡ್ಕೊಂಡಿನಿ, ರೈಸ್ ಗರಂ ಮಾಡ್ಕೊಂಡಿನಿ, ಬಿಸಿ ಚಪಾತಿ ಮಾಡ್ಕೊಂಡಿನಿ. ಈಗ ಅಂದ್ರೆ ಹಪ್ಪ ತಾಳಸ್ಕೋಬೇಕಂತಲ್ಲತ್ತೀನಿ, ಅನ್ನ ಜೊತೆ ಊಟ ಜೊತೆ ಆಗ್ಬಿಡ್ತದ ಅಂತ ಕೆಸಿನ. ಬೆಳಗ್ಗೆ ಹಿಡಿದು ನೋಡ್ರಿ ಯಾಕೋ ಮನಸ್ಸು ಸರಿಯಾಗಿಲ್ಲ ನೋಡ್ರಿ. ಒಟ್ಟ ಮನ್ಸಿಗೆ ಅಂತಾರಲ್ಲ ಹಿಂಗೆ ನೆಮ್ಮದಿನೇ. ಈ ಸಲ ಜಾಸ್ತಿ ತ್ರಾಸ ಆದಂಗೆ ಅಲ್ಲತ್ತದ ನೋಡ್ರಿ. ಪ್ರತಿ ವರ್ಷ ಆತಿತ್ತು ಓಕೆ ಓಕೆ, ಬಟ್ ಈ ವರ್ಷ ಜಾಸ್ತಿನೇ ಒಂಥರ ಮನ್ಸಿಗೆ ಬಕ್ಕುಳ್ ತ್ರಾಸ ಆದಂಗೆ ಆಗ್ಲಕತ್ತದ ನೋಡ್ರಿ ನನಗೆ. ಹೊರಗೂ ಮೌಸಮ್ ಫುಲ್ ಖರಾಬ್ ಆಗ್ಯದ ನೋಡ್ರಿ. ಹೊರಗೆ ಫುಲ್ ಮಳೆ ಬರಂಗೆ ಫುಲ್ ಮಾಡ್ ಮಾಡ್ ಆಗ್ಬಿಟ್ಟದ ನೋಡ್ರಿ. ಲೈಟ್ ಹಾಕ್ಕೊಂಡು ಕೇಸಿಂದ ಈಗ ನಾ ವಿಡಿಯೋ ಮಾಡ್ಲಕತ್ತೀನಿ. ಸೊ ಇದಿಷ್ಟಿಗೆ ಹಪ್ಪ ತಾಳಸ್ಕೊಂಡು ಮಾಡ್ಕೊಂಡು ಅವ್ರಿಗೆ ಊಟ ಕೊಟ್ಟು ನಾ ಎಲ್ಲ ಕೆಲಸ ಮುಗಿಸ್ಕೊಂಡು ನಾ ಆಮೇಲೆ ಉಣ್ತೀನಿ ರೀ. ನಂದೆಲ್ಲ ಆದ ಬಳಕ ಈಗೇನು ನಾ ಮಾಡ್ಕೊಂಗಿಲ್ಲ, ಹಶುನೂ ಆಗಲ್ಲಕ್ಕೆದ ನನಗೆ. ಈಗ ಎಣ್ಣೆನೂ ಗರಂ ಆಗ್ಯದ. ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಈಗ ಹಪ್ಳ ಫ್ರೈ ಮಾಡ್ಕೊಳತ್ತೀನಿ ನೋಡ್ರಿ ಈಗ.
ಈಗ ನೋಡ್ರಿ, ಊಟ ರೆಡಿ ಆಗ್ಯದ. ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ್ರ ಊಟ ಮಾಡಕತ್ತೀರಂತ. ಹಪ್ಪಳನು ತಳಸ್ಕೊಂಡಿನಿ. ಮತ್ತಂದ್ರೆ ಇಲ್ಲಿ ನೋಡ್ರಿ, ಸ್ವಲ್ಪ ಬ್ಯಾಳಿ ಇತ್ತು, ಈಗ ಬ್ಯಾಳಿ ಗರಂ ಮಾಡ್ಕೊಂಡಿನಿ. ಮತ್ತಂದ್ರೆ ಫುಲ್ಕೆ ಮಾಡ್ಕೊಂಡಿನಿ. ಮತ್ತೀಗ ರೈಸ್ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ್ರ ಊಟ ಮಾಡಕತ್ತೀರಂತ. ಮೀನ ಮಸಾಲೆ ಹಿಂಡಿ ಉಪ್ಪಿನಕಾಯಿ ಅದ. ಇವ್ರಿಗೆ ಊಟ ಮಾಡೋ ಟೈಮ್ನಾಗ ಹಚ್ಕೊಡ್ತೀನಿ. ಶಿವನ್ಯ ಬಂದಾಳ ಚಿಕ್ಕು ಮಿಕ್ಕುಗ ರಾಖಿ ಕಟ್ಟಕ. ಚಿಕ್ಕು ಮಿಕ್ಕು ಊಟ ಅದು ಮುಗಿಸ್ಕೊಂಡು, ಹಾಯ್, ಊಟ ಮುಗಿಸ್ಕೊಂಡು ಈಗ ಸ್ನಾನ ಮಾಡ್ಕೊಂಡು ಕೂತಾರೆ. ಮಿಕ್ಕು ಚಂದ ಕುಂದ್ರ ಮಮ್ಮ. ಇಲ್ಲಿ ನೋಡ್ರಿ, ಈಗ ರಾಖಿ ತಗೊಂಬಂದ ಶಿವನ್ಯ. ನೋಡ್ರಿ ರಾಖಿ, ಶಿವನ್ಯ ನೋಡಮ್ ರಾಖಿ ಯಾಕೆ ಗೊತ್ತದ. ವಾವ್, ಕಿತ್ತೆ ಸುಂದರೇ. ಸ್ವೀಟ್ ಇದೆಲ್ಲ ತಗೊಂಬಂದಾಳ ನೋಡ್ರಿ, ಹೂವು ಅದು ಎಲ್ಲ ತಗೊಂಬಂದ ಶಿವನ್ಯ. ಈಗ ಎಷ್ಟು ಚಂದ ಕಾಣಿಸ್ಲಾಗತ್ತದ ನೋಡ್ರಿ ಈಗ. ಖೋಲ್ಕೆದು.
ನೋಡ್ರಿ, ಇದಕ್ಕೆ ಅಂತಾರ ನಿಜವಾದ ಪ್ರೀತಿ, ನಿಜವಾದ ರಾಖಿ ಹಬ್ಬ ಅಂತ ಕೆಸಿನ.
ಕುಂಕುಮ ಹಚ್ಚಕತ್ತಾಳ ನೋಡ್ರಿ ಈಗ.
ನೋಡ್ರಿ, ಶಿವನ್ಯ ಚಿಕ್ಕು ಮಿಕ್ಕು ಎಷ್ಟು ಚಂದ ರಾಖಿ ಕಟ್ಲಕತ್ತಾಳ. ಸೊ ಇದೇ ರಾಖಿ ಇದೆ ನೋಡ್ರಿ, ಇದೇ ರಕ್ಷಾಬಂಧನ ಅಂತ ಕೆಸಿನ ಹೇಳಕ್ ಇಷ್ಟಪಡ್ತೀನಿ. ಒಂದೇ ರಕ್ತ ಹಂಚ್ಕೊಂಡು ಹುಟ್ಟಿಲ್ ಖರೆ, ಆದ್ರೆ ಬಿ ನೋಡ್ರಿ ಎಷ್ಟು ಪ್ರೀತಿನಿಂದ ರಾಖಿ ಸೆಲೆಬ್ರೇಷನ್ ಮಾಡಕತ್ತಾರ ಅವರು. ಸೊ ಯಾವಾಗ ಬಿ ಎಲ್ಲ ಹೆಣ್ಮಕ್ಳಿಗೆ, ಎಲ್ಲ ಹುಡುಗರಿಗೆ, ಎಲ್ಲರಿಗೆ ನೋಡ್ರಿ ದೇವ್ರು ಒಳ್ಳೇದು ಮಾಡಲಿ.
इधर देखो ಶಿವನ್ಯ. इधर देखो, इधर देखो.
ಅಣ್ಣ ತಂಗಿ ಅಂತ ಎಲ್ಲರೂ ತಿಳ್ಕೊಂಡು ಬದಕ್ ಬಾಳಂಬ್ರಿ.
ಮಿಕ್ಕು ಚಂದ ಕುಂದ್ರು.
ಯಾಕಂದ್ರೆ 4 ದಿನ ಜೀವನ ಅದ, ಹೌದಿಲ್ಲ? ಸತ್ತಾಗೆ ನಾವು ಏನು ತೊಗೊಂಡು ಹೋಗಂಗಿಲ್ರಿ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೀವಿ.
ಚಂದ ಕುಂದ್ರಮ್ಮ, ಹಂಗೆಲ್ಲ ಮಾಡಬಾರ್ದು, ಆಟ ಆಡ್ಬಾರ್ದು.
ನನ್ನ ಮಾತನಾಗ ಏನ್ರ ತಪ್ಪಿತ್ತಂದ್ರೆ ನಾ ಕ್ಷಮೆ ಕೇಳಕ್ಕೆ ಇಷ್ಟಪಡ್ತೀನಿ.
Very good. <laughs> ಮಿಕ್ಕು ಚಂದ ಕುಂದ್ರ ಮಮ್ಮ. जब देखो तब मुंह खुला ही रहता है उसका. <laughs> वाव. हाँ? पहले यश भैया को, बाद में आशीष को. ಈ ಕಡೆ ನೋಡಿ, ಈ ಕಡೆ ನೋಡಿ. इधर देख चिक्कू, मिकू, मिकू इधर देख. Very good. खाओ चिक्कू. <laughs> और एक एक है, थोड़ा थोड़ा खाओ, थोड़ा सा एक बाइट ले तो नहीं, नाम के वास्ते थोड़ा सा, अरे नाम के वास्ते खा लो, थोड़ा थोड़ा खा लो चिक्कू, ಸ್ವಲ್ಪ. हाँ, थोड़ा सा नाम के वास्ते खाना चाहिए बेटा. हाँ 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 हाँ. <laughs> ಅವ್ರು ರೊಕ್ಕ ಇಡು ಅದ್ರ ಪ್ಲೇಟ್ನಾಗ ರೊಕ್ಕ ಇಟ್ಟಕ್ಕಿ ಕಾಲಿಗೆ ನಮಸ್ಕಾರ ಮಾಡು. दोनों हाथ पकड़ो, ಇಬ್ರು ಕೈ ಹಿಡೀರಿ. अभी शाम को अलग है ये शिवन्या को, अभी बस ये सैंपल है.
दोनों, हाँ, कोई नहीं, दोनों नमस्ते करो उसको। शिवन्या खड़ी हो जा, तू खड़ी हो जा, खड़ी हो जा। उधर, उधर, उधर चली जा, उधर चली जा। हाँ, इधर ही, हाँ, इधर, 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 हाँ। चिक्कू मिक्कू, दोनों उसको नमस्ते करो, नमस्ते मार मम्मा, आशीर्वाद दे उन दोनों को, दोनों खुश रहो करके। मिक्कू, हाँ। <laughs> ಶಿವನ್ಯನ್ ಮೆಹಂದಿ ಎಷ್ಟು ಚಂದ ಕಾಣಿಸ್ಲತ್ತದ. ಮತ್ತಂದ್ರ ನೋಡ್ರಿ, ಆಕಿ ಹಾಕೊಂಡಿದ್ದು ರಾಖಿ, ಮತ್ತಂದ್ರ ಬ್ಯಾಂಗಲ್ಸ್. वाव, तेरा जो है ना ये क्लिप, ये क्लिप भी बड़ा सुंदर लग रहा है सच में, एकदम मस्त लग रहा है, एकदम क्यूट क्यूट लग रहा है। तेरा ड्रेस दिखा, इधर खड़ी हो जा।
ನೋಡ್ರಿ ಫ್ರೆಂಡ್ಸ್, ಶಿವನ್ಯ ಮೇಕಪ್ ಮಾಡ್ಕೊಳತ್ತಾಳ. ಅಲ್ಲಿ ಮಿಕ್ಕ ನೋಡ್ರಿ ತಿಲ್ಲತನ, ಇಲ್ಲಿ ಪರ್ಣವನ ನೋಡ್ರಿ. ನಾ ಇಲ್ಲಿ ಇದ್ದೀನಿ ನೋಡ್ರಿ.
ಈಗ ನೋಡ್ರಿ, ನಾ ದೇವ್ರಿಗೆ ಪೂಜಾ ಮಾಡ್ಕೊಲತ್ತೀನಿ. ಬೆಳಗ್ಗೆ ಸಂತೋಷ್ ಅವ್ರು ಮಾಡಿ ಹೋಗಿರಿ, ಈಗ ನಾ ಮಾಡ್ಲಕತ್ತೀನಿ ನೋಡ್ರಿ ದೇವ್ರಿಗೆ ಪೂಜಾ. ಈಗ ಚಂದ ಎಲ್ಲ ಚರ್ಗೆದು ಎಲ್ಲ ತೊಳ್ಕೊಂಡಿನಿ, ಎಲ್ಲ ಚಂದ ಇಟ್ಟೀನಿ ಎಲ್ಲ. ಇಲ್ಲಿ ನೋಡ್ರಿ, ದೀಪ ಅದು ಎಲ್ಲ ಇದು ಮಾಡ್ಕೊಂಡು ಬಿಟ್ಟಿನಿ. ಇಲ್ಲಂದ್ರೆ ರಾಖಿ ಕಟ್ಟ ಸಲುವಾಗಿ ಎಲ್ಲ ಪ್ಲೇಟ್ ರೆಡಿ ಮಾಡ್ಕೊಂಡು ಇಟ್ಕೊಂಡಿನಿ. ಇದ್ರಾಗ ಅಕ್ಕಿ ಹಾಕಬೇಕು, ಸ್ವೀಟ್ ಇಡ್ಬೇಕಷ್ಟೇ. ತೋ ಈಗ ನಾ ಏನು ಮಾಡ್ತೀನಿ, ಈಗ ಜಲ್ದಿ ಪೂಜಾ ಮಾಡ್ಕೊತೀನಿ ನೋಡ್ರಿ.
ಇಲ್ಲಿ ನೋಡ್ರಿ ಗಾಯ್ಸ್, ಇಲ್ಲಿ ಎಲ್ಲ ಪ್ಲೇಟ್ ರೆಡಿ ಮಾಡ್ತಾರೆ. ಅಲ್ಲಿಂದ ಇಲ್ಲಿ ನಾವು
ಈಗ ನೋಡ್ರಿ, ನಾ ದೇವ್ರಿಗೆ ಪೂಜಾ ಅದು ಎಲ್ಲ ಮಾಡ್ಕೊಂಡೀನಿ. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಿ. ಮತ್ತೊಮ್ಮೆ ಮಗದೊಮ್ಮೆ ಅಂಬಿಕಾ ಸಂತೋಷ್ ಕುಟುಂಬದ ಕಡೆನಿಂದ ಸಮಸ್ತ ನಾಡಿನ ಜನತೆಗೆ ರಾಖಿ ಹಬ್ಬದ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ಲತ್ತೀನಿ ನೋಡ್ರಿ. ಎಲ್ಲರೂ ಖುಷಿ ಖುಷಿಯಾಗಿರಿ, ನನ್ನವರು ತನ್ನವರು ಅನ್ಕೊಂಡು ಬದಕ್ ಮಂದಿ ಹೆಣ್ಮಕ್ಳಿಗೂ ಎಲ್ಲರೂ ಮರ್ಯಾದೆ ಕೊಡ್ರಿ. ಅವಾಗ ನಿಮ್ಮ ಮನೆ ಹೆಣ್ಮಕ್ಳಿಗೂ ಎಲ್ಲರೂ ಮರ್ಯಾದೆ ಕೊಡ್ತಾರೆ. ಇವತ್ತು ನಾಳೆ ಇಷ್ಟೊಂದು ಅಂದ್ರೆ ಇಷ್ಟೊಂದು ಇದು ಆಗ್ಬಿಟ್ಟದ ಅಂದ್ರೆ ಅತ್ಯಾಚಾರ ಮಾಡೋರು ಜಾಸ್ತಿ ಆಗ್ಬಿಟ್ಟಾರೆ. ಇತ್ತು ಉಪಕಾರ ಮಾಡೋರ್ನು ಸ್ವಲ್ಪ ಜನ ಆಗ್ಬೇಕಂತ ನನಗೆ ಆಸೆ ಅದ. ನನಗೂ ಇಬ್ಬರು ಮಗ ಹರ, ನನಗೂ ಇಬ್ಬರು ಹುಡುಗರ, ನನ್ನ ಗಂಡನೂ ಒಬ್ಬ ಗಂಡಸನ ಆದರ ನಾ ಎಲ್ಲರಿಗೂ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಟ್ರೆ ನಿಮಗೆ ಮರ್ಯಾದೆ ಸಿಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕೆಲವೊಂದು ಜನಕ್ಕೆ ಎಲ್ಲರೂ ಅಂಥವ್ರೇ ಹರ ಅಂತ ನಾ ಹೇಳಕ್ಕೆ ಇಷ್ಟಪಡಲಾಗಿನಿ. ತೋ ಹೆಣ್ಮಕ್ಳಿಗೆ ಸ್ವಲ್ಪ ಸಪೋರ್ಟ್ ತೋರಿಸ್ರಿ, ನಿಮ್ಮ ಕೇರ್ ತೋರಿಸ್ರಿ. ನಿಮ್ಮ ಮನ್ಯಾಗಿನ ಹೆಣ್ಮಕ್ಳಿಗೆ ಎಷ್ಟು ಜೀವ ಮಾಡ್ತೀರಿ ನೋಡ್ರಿ, ಅಷ್ಟೇ ಹೊರಗಿನ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ. ಅವ್ರಿಗೂ ತಮ್ಮ ಅಕ್ಕ ತಂಗಿ ಅವ್ವ ಸಣ್ಣ ಚಿಗೋ ದೊಡ್ಡವ ಅಂತ ಕೇಸಿ ಎಲ್ಲರೂ ತಿಳ್ಕೊಂಡು ಹೋಗ್ಬೇಕು ನೋಡ್ರಿ. ತೋ ಈಗ ನಾನು ಏನು ಮಾಡ್ತೇನೆ, ಈಗ ಸ್ವಲ್ಪ ಅಡುಗೆ ಅದು ಮಾಡ್ಕೋತೀನಿ. ಈಗ ಸಂಜೆ ಟೈಮ್ ಅದ, ಈಗ ಚಿಕ್ಕು ಮಿಕ್ಕು ಈಗ ಒಂದು ಸ್ವಲ್ಪ ಆಟ ಆಡಿ ಬಂದಾರ ನೋಡ್ರಿ, ಅವ್ರಿಬ್ರು ಸ್ವಲ್ಪ ಓದ್ಕೋತ ಕುಂದ್ರದ್ರ. ನಾ ಏನು ಮಾಡ್ತೀನಿ, ಅಡುಗೆ ಅದು ಮಾಡ್ಕೋತೀನಿ. ಸಂತೋಷ ಬರ್ಲಾಗಿನ 2-3 ತಾಸು ಬೇಕು ಅವ್ರಿಗೆ ಈಗ. ತೋ ಅವ್ರು ಬರತನ ನಾನು ಏನು ಮಾಡ್ಕೋತೀನಿ, ಈಗ ಅಡುಗೆ ಅದು ಮಾಡ್ಕೋತೀನಿ. ಈಗ ಸಂಜೆ ಟೈಮ್ ಆಗ್ಲಕತ್ತದ, ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಿ ಅನ್ಕೋತ ಬರ್ರಿ ಬ್ಲಾಗಿಗೆ. ಮತ್ತು ಈಗ ನಾವು ಇನ್ನೂ ಕಂಟಿನ್ಯೂ ಮಾಡಮ್. ನಾ ಅದ್ರಾಗ ಸೀರೆ ಹಾಕೊಂಡು ನಾ ಹೆಂಗೆ ಕಾಣಿಸ್ಲತ್ತೀನಿ ಎಲ್ಲರೂ ಹೇಳ್ರಿ. ಈಗ ನೋಡ್ರಿ, ನಾವು ಮೂರು ಮಂದಿ ಕಲ್ತ್ಗೆಸಿಂದ ತಳಗದ ಈ ಸಾಮಾನು ತರ್ಲಕ್ ಹೊಂಟಿವಿ. ಸ್ವಲ್ಪ ಪನ್ನೀರ ಮತ್ತು ಬಾಳೆಹಣ್ಣು ತೊಗೊಂಬರ್ತೀನಿ ಸಂತೋಷ ಬರತನ. ಈಗ ನಾನು ಅಡುಗೆ ಅದು ಮಾಡ್ಕೋತೀನಿ. ಮತ್ತಂದ್ರೆ ಎಲ್ಲರಿಗೆ ರಾಖಿ ಕಟ್ಟ ಸಲುವಾಗಿ ನೋಡ್ರಿ, ಇಲ್ಲೆಲ್ಲ ಪ್ರಿಪೇರ್ ಮಾಡ್ಕೇಸಿಂದ ಇಟ್ಟಿನಿ ಚಂದನತ್ತ. ಜಸ್ಟ್ ಸ್ವೀಟ, ಬಾಳೆಹಣ್ಣು ಮತ್ತಂದ್ರೆ ರಾಖಿ ತೊಗೊಂಬರ್ತೀನಿ, ಪನ್ನೀರ್ ತೊಗೊಂಬರ್ತೀನಿ. ಏ, ನಡ್ರಿ ಓ, ನಡ್ರಿ, ನಡ್ರಿ ಓ.
ನೋಡ್ರಿ ಈಗ ಇಬ್ರು ಅಣ್ಗರೀಗ ಐಸ್ ಕ್ರೀಮ್ ತಿಂತೀನಿ ಎಲ್ಲತ್ತಾರ. ಆ, ನೀ ಏನಂದಿ? ಐಸ್ ಕ್ರೀಮ್ ತೊಲತ್ತಾರ ನೋಡ್ರಿ. ಇವ ಒಂದು ತೊಗೊಂಡೋನಿ, ಈಗ ಅವ ಒಂದು ತೊಲಕತ್ತಾರ ನೋಡ್ರಿ. ತಿನ್ರಿ ತಿನ್ರಿ. ನಾ ಈಗೇನು ಮಾರ್ಕೆಟ್ಗೆ ಹೋಗಿದ್ದಲ್ರಿ, ಅವಾಗ ನಾ ಏನು ಮಾಡೀನಿ ಅಂದ್ರೆ ಪಾವ್ ಕೆಜಿ ಪನ್ನೀರ್ ತೊಗೊಂಡು ಬಂದೀನಿ. ಮತ್ತಂದ್ರೆ ನೋಡ್ರಿ ಸ್ವೀಟ್ ತೊಗೊಂಬಂದಿದ್ದು ಅಲ್ಲೇ ದುಕಾನ್ದಾಗಿಂದ, ಬೇಕ್ರಿಗೆ ಏನು ಹೋಗಲಿಲ್ಲ. ತೋ ಜರನೇ ತೊಗೊಂಬಂದಿನಿ. ಸುಮ್ಮನೆ ಜಾಸ್ತಿ ತಿನ್ನಂಗಿಲ್ಲ ಮಾಡಂಗಿಲ್ಲ, ಸುಮ್ಮನೆ ವೇಸ್ಟ್ ಆಗ್ತದೆ ಅಂತ ಕೇಸೇನ್ರಿ ಇದು ಸ್ವೀಟ್ ತೊಗೊಂಬಂದಿನಿ. ಮತ್ತಂದ್ರೆ ಏನು ತೊಗೊಂಬಂದಿನಿ ಅಂದ್ರೆ ಪನ್ನೀರ್ ತೊಗೊಂಡು ಬಂದೀನಿ. ಈಗ ನಾನು ಮಾಡ್ತೀನಿ ಪನ್ನೀರ್ ಪಲ್ಯ ಮಾಡ್ಕೊಳತ್ತೀನಿ. ಅದಕ್ಕೋಸ್ಕರ ನಾನು ಏನು ಮಾಡೀನಿ ಅಂದ್ರೆ ಟಮಾಟೆ ಮತ್ತು ಉಳ್ಳಾಗಡ್ಡಿ ಹೊಳ್ಕೊಂಡಿನಿ, ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿನಿ, ಮತ್ತಂದ್ರೆ ಇಲ್ಲಿ ಕೊತ್ತಂಬರಿ ಇಟ್ಕೊಂಡಿನಿ, ಆ್ಯಸ್ it is ಎಲ್ಲ ಮಸಾಲೆಗಳು ಭೀ ಇಟ್ಕೊಂಡಿನಿ. ಈಗ ನಾನು ಮಾಡ್ತೀನಿ ಈಗ ಪಟಾಫಟ್ ಈಗ ನಾ ಈಗ ಪನ್ನೀರ್ ಪಲ್ಯ ಮಾಡ್ಕೋತೀನಿ ನೋಡ್ರಿ. ನಾ ಉಪ್ಪು ಮತ್ತಂದ್ರೆ ಅರ್ಶಿನ ಪೌಡರ್, ಉಪ್ಪು ಮತ್ತಂದ್ರೆ ಏನು ಮಾಡೀನಿ ಮಟನ್ ಮಸಾಲೆ ಸ್ವಲ್ಪ ಹಾಕೊಂಡ್ಬಿಟ್ಟಿನಿ. ಧನಿಯಾ ಪೌಡರ್ ಅದ್ರೊಳಗೆ ಖತಮ್ ಆಗ್ಯದ, ನಾನು ನೋಡೇ ಇಲ್ಲ, ಅದಕ್ಕೆ ಒಂದು ಸ್ವಲ್ಪ ಹಾಕ್ತೀನಿ ರೀ. ಇದು ಫ್ರೈ ಆಗಲಿ ಇದು ಚಂದನತ್ತ. ಇದು ಚಂದನ ತೆಗೆದು ನೀರು ಬಿಡ್ಬೇಕ್ರಿ. ಇದು ನೀರೆಲ್ಲ ಆಣತಲ್ಲಿ ನೀರು ಬಿಟ್ಟು ಆಮ್ಯಾಗ ಇದ್ರಾಗ ಏನು ಮಾಡಮ್ ಅಂದ್ರೆ ಪನ್ನೀರ್ ಕೊಯ್ದು ಹಾಕಮ್. ಮಸಾಲೆ ಮಸ್ತನತೆ ಈಗ ಚಂದನತೆ ಈಗ ಫ್ರೈ ಆಗ್ಯದ. ಅದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಕೊತ್ತಂಬರಿ ಹಾಕ್ಲತ್ತೀನಿ, ಮತ್ತಂದ್ರೆ ಪನ್ನೀರ್ ಹಾಕ್ಲತ್ತೀನಿ. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ತೆಗೆದ್ ಕೇಸಿಂದ್ರ ಇಟ್ಟಿನಿ, ಆಮ್ಯಾಗ ಮ್ಯಾಗಿನಿಂದ ಗಾರ್ನಿಷಿಂಗ್ ಮಾಡ್ಬೇಕಂತ ಕೇಸಿನ. ಮತ್ತು ಇದು ಏನಾದ್ರು ಮಸಾಲೆ ಪೀಸ್ಕೊಂಡಿದ್ದಲ್ರಿ ಅವತ್ತಿನ ದಿನ ನಾವು ಇದ್ರದ್ದು ತರ್ಬೂಜ್ ಬೀಜಗಳದು, ಸೊ ಇದನ್ನು ಒಂದು ಸ್ವಲ್ಪ ಹಾಕ್ಲತ್ತೀನಿ ನೋಡ್ರಿ ಇದ್ರೊಳಗೆ ರೀ. ನಾ ಈಗ ಎಲ್ಲಕ್ಕಿಂತ ಫಸ್ಟ್ ನಾ ಇದ್ರಾಗ ಈಗ ಕೊತ್ತಂಬರಿ ಹಾಕ್ಲಕತ್ತೀನಿ ನೋಡ್ರಿ. ಅದು ಆಗ ನಾನು ಏನು ಮಾಡತ್ತೀನಿ ಅಂದ್ರೆ ನಿಮ್ಗೆ ಎಷ್ಟು ಕ್ವಾಂಟಿಟಿ ಅದ್ರ ಹಿಸಾಬ್ನಿಂದ ಸ್ವಲ್ಪ ಮಾಡ್ಲತ್ತೀನಲ್ಲ, ಇದಕ್ಕೆ ನಾ ಇದನ್ನು ನಾ ಈಗ ಸ್ವಲ್ಪ ಹಾಯ್ಕೊಳಕತ್ತೀನಿ ನೋಡ್ರಿ ಇದ್ರಾಗ. ಮತ್ತು ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇದೇನು ಪನ್ನೀರ್ ಅದಲ್ರಿ, ಇದು ಇಷ್ಟು ನಾ ಈಗ ಇದ್ರಾಗ ಪನ್ನೀರ್ ಹಾಕ್ಬಿಡ್ತೀನಿ ನೋಡ್ರಿ. ಇದು ಪಾವ್ ಕೆಜಿ ಪನ್ನೀರ್ ತೊಗೊಂಡಿನ ನಾ. ಇದಕ್ಕೆ ಮಿಕ್ಸ್ ಮಾಡ್ಕೊಂಬ ಚಂದನತ್ತ ನೋಡ್ರಿ. ಈಗ ಪನ್ನೀರಿಗೆ ಮಸ್ತ್ ಅನ್ನತ್ತೆ ಈಗ ರೆಡಿ ಆಗ್ಲಕತ್ತ. ಇದ್ರಾಗ ನಾ ಎಲ್ಲ ಹಾಕೊಂಡೇನಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡೇನಿ, ಯಾಕಂದ್ರೆ ತೆಳಗೆ ಮತ್ತೆ ಇದು ಹಾಕಿನಲ್ಲಿ ಮಸಾಲೆ ಅಂಟ್ಕೋತದ ಅಂತ ಕೇಸಿರ. ಇದಕ್ಕೆ ನಾ ಏನು ಮಾಡ್ತೀನಿ, ಒಂದು 2 ನಿಮಿಷ ಅಂದ್ರೆ 3 ನಿಮಿಷ ಇದಕ್ಕೆ ಸ್ಲೋ ಗ್ಯಾಸ್ ಮ್ಯಾಗ ಚಂದನ ತೆಗಿನ ಇದಕ್ಕೆ ಫ್ರೈ ಮಾಡ್ಕೋತೀನಿ. ಆಮ್ಯಾಗ ಆಫ್ ಮಾಡಿಬಿಡ್ತೀನಿ ನೋಡ್ರಿ. ಮಸ್ತ್ ಅನ್ನತ್ತ ಪನ್ನೀರ್ ಗ್ರೇವಿ ರೆಡಿ ಆಗ್ಬಿಡ್ತದ ನೋಡ್ರಿ ಈಗ.
ಮಮ್ಮಿ, ಏನು ಮಾಡತ್ತಿ?
ಇದು ನಾ ಮಾಡಕತ್ತೀನಿ ಶಿವನ್ಯಾಗೋಸ್ಕರ ಗಿಫ್ಟ್ ಪ್ಯಾಕ್.
ಗಿಫ್ಟಾ?
ಬೆಳಗ್ಗೆ ಚಿಕ್ಕ ಮಕ್ಕಗ ರಾಖಿ ಕಟ್ಟಿಡ್ರಿ ಆಕಿ. ರಾಖಿ ಕಟ್ಟನ ಆಕಿ ನಾನು ರೊಕ್ಕ ಕೊಟ್ಟಿದ್ದೆ, 200 ರೂಪಾಯಿ ಕೊಟ್ಟು, ಜಾಸ್ತಿ ಏನು ಕೊಡ್ಲಿಲ್ಲ. ನಮ್ಮಲ್ಲಿ ಚೇಂಜ್ ಭೀ ಇದ್ದಿದ್ದಿಲ್ಲ. ಹಂಗಂತ ಕೇಸಿನ ನಾನು ಅವತ್ತಿನ ಕರೋಲ್ ಬಾಗ್ ಹೋಗಿದ್ದಲ್ರಿ ಪಲ್ಲವಿಗೋಸ್ಕರ ಮತ್ತು ನನಗೋಸ್ಕರ ಒಂದು ಸೆಟ್ ತೊಗೊಂಬಂದಿದ್ದಲ್ರಿ. ನಾ ಅದಕ್ಕೆ ಹಂಗೆ ಇಟ್ಟಿತ್ರಿ. ಸೊ ಏ ಚಂದ ಹಿಡಿ. ಆಕಿ ಏನಂತ ಗೊತ್ತಾ, ನನಗೆ ಏನೋ ನಂಗೆ ಗಿಫ್ಟೇ ಬೇಕು, ನನಗೆ ರೊಕ್ಕ ಬ್ಯಾಡ ಅಂತ ಅನ್ಲಕತ್ತಾಳ ಆಕಿ. ಸೊ ಹಂಗಂತ ಕೇಸ ಆಕಿ ಮತ್ತೆ ಈಗ ಒಂದು 500 ರೂಪಾಯಿ ಕೊಡ್ಬೇಕಂತ ಐತಿ. ಸಂತೋಷ ಅಂದ್ರೆ ಕೊಡಮ್ ಏನಾರ ಆಕಿ ರೊಕ್ಕ ಅಂತ ಕೇಸಿನ. ಆಕಿ ವಲ್ಲ ನನಗೆ ಗಿಫ್ಟೇ ಬೇಕು ಅಂತ. ಈಗ ರಾತ್ರಿಗೆ ಹೋಗಿ ನಾ ಎಲ್ಲಿದ್ ಗಿಫ್ಟ್ ತೊಗೊಂಬರ್ಲಿ? ಹಂಗಂತ ಕೇಸನ ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಮನೇಲಿ ಕರೋಲ್ ಬಾಗ್ ಹೋಗಿದ್ವಲ್ರಿ, ಈಗ ಇಲ್ಲಿ ನೋಡ್ರಿ ಸೆಟ್ ತೊಗೊಂಬಂದೆ. ಈ ಚಂದ ಇದೆ ಚಿಕ್ಕು. ಸೊ ಇದು ಸೆಟ್ ಅಕ್ಕಿಗೆ ಗಿಫ್ಟ್ ಮಾಡಕತ್ತೀನಿ ನೋಡ್ರಿ ಅಕ್ಕಿ.
ಆಕಿ ಫುಲ್ ಖುಷಿ ಆತಾಳೆ ಈಗ ಸೆಟ್ ಹಾಕೊಂಡು. ಇದಕ್ಕೀಗ ಪ್ಯಾಕಿಂಗ್ ಮಾಡ್ತೀನಿ. ಇಲ್ಲೇ ಮನಿ ತೆಳಗೆ ಇದಕ್ಕೆ ಏನಂತಾನ, ಇನ್ನ ಅರ್ಧ ಗಂಟೆ ಬೇಕು ಬರ್ಲಕ್ಕಂತ ನೋಡಿ. ಎಟ್ರೆ ಬದ್ಮಾಶ್ ಅದ ನೋಡು. ಆ ನೀನ್ ದಾಡಿ ಮಾಡಿಸ್ಕೊಂಡು ಚಂದೆ ಕಾಣಿಸಲಾಗಿದೆ. ಬಾ ಬೋಳ್ ಬೋಳ್ ಕಾಣಿಸ್ಲತ್ತದ ಮಾರಿ. ಮಾಡಿಸ್ಕೋಬಾರ್ದಿತ್ತು. ಚಲೋ, ಜಲ್ದಿ ಜಲ್ದಿ ಮೈ ತಕೋ, ಪಟ್ಟನ್ ಮೈ ತಕೋ. ಆಕಿ ರಾಖಿ ಕಟ್ತಾಳಕಿ. ಜಲ್ದಿ, ಏಕ್ದಮ್ ಫಾಸ್ಟ್, ಏಕ್ದಮ್ ಜಲ್ದಿ. ನೋಡ್ರಿ, ಇನ್ನ ಈಗ ಚಿಕ್ಕು ಮಿಕ್ಕು ಇಬ್ರಿಗಿನ ರಾಖಿ ಕಟ್ಲತ್ತೀನಿ. ಬೆಳಗ್ಗೆ ಅಂದ್ರೆ ಶಿವನ್ಯ ಕಟ್ಟೋಳಿ, ಸೊ ಈಗ ನಾ ಕಟ್ಲಕತ್ತೀನಿ ನೋಡ್ರಿ ರಾಖಿ ಚಿಕ್ಕು ಮಿಕ್ಕು. <laughs> ಇಬ್ಬಿಬ್ಬರ ವಿಡಿಯೋ ಮಾಡೋರಿ ಇಲ್ಲಿ ಈಗ.
ನನಗೆ ಅನ್ಸೋ ಮಟ್ಟಿಗೆ ನಿಮ್ಮೆಲ್ಲರದು ಒಂದು ಕ್ವಶನ್ ಬಂದೇ ಬರ್ತದೆ ಕಮೆಂಟ್ನ್ಯಾಗ ಅಂತ ನನಗೆ ಪಕ್ಕಾ ಗೊತ್ತದ, ಚಿಕ್ಕು ಮಿಕ್ಕುಗೆ ನೀವು ಯಾಕೆ ರಾಖಿ ಕಟ್ತೀರಂತ. ನೋಡ್ರಿ, ನಾ ಚಿಕ್ಕು ಮಿಕ್ಕುಗೆ ಯಾಕೆ ರಾಖಿ ಕಟ್ತೀನಿ ಅಂದ್ರೆ ನನಗೆ ಹುಡುಗಿ ಇಲ್ಲ. ಆ್ಯಂಡ್ ಇನ್ನೊಂದು ಮಾತೇನಂದ್ರೆ ನನಗೆ ಎಲ್ಲರೂ ಇದ್ದರೂ ನನಗೆ ಇರ್ಲಾರ್ದಂಗೆ ಅರ ನೋಡ್ರಿ. ನನ್ನ ಪ್ರಪಂಚನೇ ನಾನು ನನ್ನ ಮಕ್ಕಳಂತ ತಿಳ್ಕೊಂಬಿಟ್ಟು ನೋಡ್ರಿ. ನನ್ನ ಮಕ್ಕಳೇ ನನ್ನ ಬಂಧು ಬಳಗ, ಅಣ್ಣ, ತಮ್ಮ, ತಂಗಿ ಅಂತಾರಲ್ರಿ, ಪೂರ ಸರ್ವಸ್ವ ಅಂತಾರಲ್ರಿ, ಅದು ನನ್ನ ಗಂಡ, ನನ್ನ ಮಕ್ಕಳೇ ನೋಡ್ರಿ ನನಗೆಲ್ಲ. ಹಂಗಂತ ಕೇಸಿ ಏನ್ರ ಚಿಕ್ಕು ಮಿಕ್ಕು ಹುಟ್ದಾಗ ಹಿಡಿದು ಸಂತೋಷ್ ಅವ್ರು ನಂಗೆ ಒಂದೇ ಒಂದು ಮಾತು ಅಂದಿದ್ರು, ಚಿಕ್ಕು ಮಿಕ್ಕುಗೆ ನೀನು ಅಣ್ಣ ತಮ್ಮ ಅಂತ ತಿಳ್ಕೊ, ಬಂಧು ಬಳಗ ಎಲ್ಲ ಚಿಕ್ಕು ಮಿಕ್ಕುನೇ ನಿನಗೆ ಅಂತ ಕೇಸಿನ. ಹಂಗೆ ಅಂತ ಕೇಸಿಂದ್ರ ನಾ ಏನು ಮಾಡ್ತೀನಿ ಅಂದ್ರೆ ವರ್ಷ ನೋಡ್ರಿ ಚಿಕ್ಕು ಮಿಕ್ಕುಗೆ ನಾ ರಾಖಿ ಕಟ್ತೀನಿ. ನನಗೂ ತ್ರಾಸ ಆಗ್ತದ್ರಿ ಎಕಡೋ ಒಂದು ಕಡೆ, ಅಂಥದ್ದು ಏನು ಮಾಡಿ ನಾ ಮಾಡಬಾರ್ದು ಅಂಥದ್ದು ಅಂತ ಕೇಸಿನ. ಆದ್ರೂ ನೋಡ್ರಿ, ಇರ್ಲಿ ಬಿಡು ಅಂತ ಕೇಸಿನ ಎಕಡೋ ಒಂದು ಕಡೆ ಸೈಡಿಗೆ ಇಟ್ಟು ಕೇಸಿಂದ್ರ ಮುಂದೆ ಹೊರ್ಲಕತ್ತೀನಿ ನೋಡ್ರಿ ಲೈಫ್ನ್ಯಾಗ. ನಾ ಎಲ್ಲರಿಗೆ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲ ಅಣ್ಣ ತಮ್ಮದವ್ರಿಗೆ, ನಿಮ್ಮದು ನೀವು ಎಲ್ಲ ಹೂರಣ ಇಟ್ಕೊಂಡು ನಿಮ್ಮ ಅಕ್ಕ ತಂಗಿದವ್ರ ಹೂರಣ ಹೊರಗೆ ತೆಗಿಲಿಕ್ಕೆ ಹೋಗಬಾರ್ದು. ತಪ್ಪು ಮಾಡ್ಯಾರಲ್ಲ, ತಪ್ಪಿಗೆ ಹೊಟ್ಟೆಗೆ ಹಾಕೊಂಡು ಕೇಸಿಂದ್ರ ಅವ್ರಿಗೆ ಕ್ಷಮಿಸಿ ಮುಂದೆ ಹೋದರೆ ಅದು ಒಳ್ಳೆ ಜೀವನ ನಡೀತದಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ನನ್ನ ಮಾತನಾಗ ಏನ್ರಿ ನಿಮಗೆ ತಪ್ಪು ಅನ್ಸಿತ್ತಂದ್ರೆ ನಾ ಸಾರಿನೂ ಕೇಳ್ತೀನಿ ರೀ. ನಾ ಏನು ದೊಡ್ಡ ತೀಸ್ಮಾರ್ ಖಾನ್ ಇಲ್ಲ ನಾ ನಿಮಗೆ ಜ್ಞಾನ ಕೊಡೋಷ್ಟು. ಆದ್ರೆ ನೋಡ್ರಿ, ಒಂದು ಹೆಣ್ಮಗಳಿಗೆ ನೋಡ್ರಿ ತವರ ಮನೆ ಅನ್ನೋದು ಭಾಳ ಅಂದ್ರೆ ಭಾಳ ಕಾಳಜಿ ಆದಂಥ, ಭಾಳ ಪ್ರೀತಿ ಆದಂಥ, ಭಾಳ ಅಮೂಲ್ಯವಾದ ಕ್ಷಣಗಳು ಇರ್ತಾವ್ರಿ ತಂದೆ ತಾಯಿ ಮನೆ ಅಂದ್ರೆ. ಅದೇ ಅವ್ರಿಗೆ ಯಾರ್ಯಾರ ಕಸ್ಕೊಂಡ್ರಂದ್ರೆ ನೋಡ್ರಿ ಭಾಳ ಕಳ್ಕಳಿ ಆಗ್ತದ. ಆದ್ರೂ ಕೂಡ ನಾನು ಏನು ಅಂತೀನಂದ್ರೆ, ನನ್ನ ಅಣ್ಣ ತಮ್ಮ ಎಲ್ಲ ಇರ್ಲಕ್ಕ, ಹೆಂಗೆ ಇರ್ಲಕ್ಕ, ಚಂದ ಇರ್ಲಕ್ಕ, ಅವ್ರಿಗೆ ದೇವರು ಚಂದ ಇಡಲಕ್ಕ ನಾ ಯಾವಾಗ ಭೀ ಒಂದೇ ಹಾರೈಸ್ತೀನಿ ನೋಡ್ರಿ. ನಾ ಇವತ್ತೇ ಅಂತಲ್ರಿ, ನಾ ಯಾವಾಗ ಭೀ ನಮ್ಮ ತಮ್ಮದವ್ರ ಮ್ಯಾಗ ನಾ ಒಟ್ಟ ಹೊಚ್ಚಿಗಿಟ್ಟಿ ಪಟ್ಟೆ. ನನ್ಗೆ ಇಬ್ಬರು ತಮ್ಮದವ್ರು ಅರ ನೋಡ್ರಿ.
ये उल्टा कैसे हो जाता है ये?
ಏ, ಅವ್ರಿಬ್ರು ತಲೆ ಮ್ಯಾಗ ಏನೂ ಇಡ್ಲಿಲ್ಲ ನೋಡಿ ಈಗ. ಈಗ ನೋಡ್ರಿ, ಇಬ್ಬರಿಗೆ ರಾಖಿ ಕಟ್ಟಿ ನೋಡ್ರಿ ಈಗ.
उसका आगे मेरा पीछे देखो।
ಹೆಂಗ ಅನಿಸ್ಲತ್ತದ? ಚಂದ ಅನಿಸ್ಲತ್ತದಿಲ್ಲ?
अबे राखी तो राखी होती है।
ಈಗ.
ನೋಡ್ರಿ, ನಾ ಇಷ್ಟು ಖುಷಿ ಖುಷಿಯಾಗಿ ನಿಮಗೆ ಕಾಣಿಸ್ಲತ್ತೀನಿ. ಆದ್ರೆ ನೋಡ್ರಿ, ರಾತ್ರಿ ಏನಾಗಿತ್ತಂದ್ರೆ ಮಲ್ಕೋ ಟೈಮ್ನಾಗ ನನಗೆ ಹೈ BP, high thyroid ಅದ ನೋಡ್ರಿ. ಹಂಗಂತ ನಂಗೆ ಉಸಿರಾಡಕ್ಕೆ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಗ್ತದೆ. ಯಾಕಂದ್ರೆ ನೋಡ್ರಿ, ನಾ ಜಾಸ್ತಿ ಟೆನ್ಷನ್ ಮಾಡ್ಕೊಂಡ, ತ್ರಾಸ ಮಾಡ್ಕೊಂಡಂದ್ರೆ ನಂಗೆ ಉಸಿರಾಡಕ್ಕೆ ಪ್ರಾಬ್ಲಮ್ ಆಗ್ತಾರೆ. ಡಾಕ್ಟ್ರ್ ಅಂದಾರಿ, ಜಾಸ್ತಿ ಟೆನ್ಷನ್ ಅದು ತೊಗೊಂಡ್ರೆ ಶುಗರ್ ಇಲ್ಲಾಂದ್ರೆ ನಿಮ್ಗೆ ಹಾರ್ಟ್ ಅಟ್ಯಾಕ್ ಆಗ್ತದಂತ. ಸೊ ಒಂದಲ್ಲ ಒಂದಿನ ನೋಡ್ರಿ ಮ್ಯಾಗ ಹೋಗೇ ಹೋಗತ್ತೆ ಎಲ್ಲರಿಗೆ. ಬಂದೀವಂದ್ರೆ ವಾಪಸ್ನು ಹೋಗೋದೇ ಹೋಗೋದ, ಹೌದಿಲ್ಲ? ಆದ್ರೆ ಇದ್ದಷ್ಟು ದಿನ ನೋಡ್ರಿ ನನ್ನೋರು ತನ್ನೋರು ಅನ್ಕೊಂಡು ಹೋಗ್ಬೇಕು ನೋಡ್ರಿ.
ಯಾರಿಗೆ ಟೆನ್ಷನ್ ಆಗ್ತದ? ನನಗೆ ಏನ್ರಿ ಆದ್ರೆ ನನ್ನ ಮಕ್ಕಳಿಗೆ, ನನ್ನ ಗಂಡಗೆ ಟೆನ್ಷನ್ ಆಗ್ತದೆ. ಯಾರಿಗೂ ಏನು ಫರಕ್ ಬೀಳಂಗಿಲ್ಲ. 2 ದಿನ ಅಳತ್ತಾರ, ಆಮ್ಯಾಗ ಎಲ್ಲರೂ ಗಪ್ ಕುಂದಿರ್ತಾರೆ. ಆದ್ರೆ ನನ್ನ ಮಕ್ಕಳು ಜೀವನ ಪೂರ್ತಿ ಅಳತ್ತಾರ ನೋಡ್ರಿ ನನಗೋಸ್ಕರ. ಹಂಗಂತ ನಾ ಖುಷಿ ಖುಷಿಯಾಗಿರ್ತೀನಿ. ಅವ್ರಿಬ್ಬರು ಮಾರಿ ನೋಡ್ಕೇಸೇನ್ರ ನಾ ಎಲ್ಲ ಮರಿಲಿಕ್ಕೆ ಭಾಳ ಟ್ರೈ ಮಾಡ್ತೀನಿ, ಆದ್ರೆ ಮರೆಯಪ್ಲೇನೇ ಇಲ್ಲ. ಅಂದ್ರೆ ಭೀ ನೋಡಮ್ರಿ ಎಲ್ಲಿ ತನಕ ಹೋಗ್ತದ, ಏನು ಏನು ಸುದ್ದಿ ಅಂತ. ಬಟ್ ಟೆನ್ಷನ್ ಹೆಚ್ಚಿಗಾಗಿ ನೋಡ್ರಿ ನನಗೆ ಆರಾಮ್ ಭಾಳ ತಪ್ಪತ್ತ. ಉಳ್ಳಕ ತಿಲ್ಲಕ ಪ್ರೀತಿ ನನಗೇನು ಕಮ್ಮಿ ಇಲ್ಲ. ನಮ್ಮ ಮನ್ಯಾಗ ಸಂತೋಷ ಮಕ್ಕಳು ನನಗೇನು ಕಮ್ಮಿ ಮಾಡಿಲ್ಲ. ಆದ್ರೆ ಎಕಡೋ ಒಂದು ಕಡೆಗೆ ನನಗೆ ಭಾಳ ಅಂದ್ರೆ ಭಾಳ ತ್ರಾಸನು ಅದ ನೋಡ್ರಿ.
ನನ್ನ ಗಿಫ್ಟ್ ಏನದ, ನೀವು ಚಲೋ ಓದ್ ಉದ್ಧಾರ ಆರಿ, ದೇಶಕ್ಕೊಂದು ಒಳ್ಳೆ ಪ್ರಜೆ ಆರಿ. ಬಾ.
ठीक है।
खुश रहे, खुश रहो, खुश रहो, दोनों खुश रहो। हाँ, फ्यूचर में। अरे शिवन्या, अब तू भाग। चलो, अब बैठो बस। हाँ।
यार।
अब भैया को लगा, यश भैया को। ಶಿವನ್ಯ ನೋಡ್ರಿ, ಈಗ ಮಸ್ತ್ ರಾಖಿ ಕಟ್ಲತ್ತ ವಾಪಸ್. ಬಿಕು, ಚಂದ ಕುಂದ್ರ, ಹಂಗ ಮಾರಿ ಮಾಡಬಾರ್ದು ಮಮ್ಮ. उधर देखो, उधर देखो। नहीं, इस हाथ को।
उल्टा तो सीधा।
इसको बांध दे।
बिल्कुल सही से बैठ।
सही से बैठ।
उधर देखो, थोड़ा कैमरा की तरफ देखो।
अब सेकंड बार।
ಅಷ್ಟೇ ಜಗಳನೂ ಆಡ್ತಾರೆ ಇಬ್ರು, ಅಷ್ಟೇ ಜಗಳನೂ ಆಡ್ತಾರೆ, ಅಷ್ಟೇ ಪ್ರೀತಿನೂ ಮಾಡ್ತಾರೆ ಶಿವನ್ಯ ಮತ್ ಆಶೀಶ್. जितना लड़ाई करते उतना प्यार भी करते, जितना प्रणव नहीं करता उसके साथ उतना ये करता है।
क्या बोल रहे?
हाँ। हाँ, बस। अब यश भैया को।
आराम से बहन।
हाँ, आराम से बहन। ए मिको, आंखें खोल। हाँ, अब रख दे। चलो, हाँ।
मुझे लड्डू, मुझे लड्डू ना शिवन्या ऐसा।
उसको लड्डू खिला दे।
पूरे ले।
पूरा ही खा ले।
पूरे। मेरे को लड्डू। नहीं, नहीं, शिवन्या, नहीं।
नहीं, कोई बात नहीं।
बहुत गंदा है।
अब हम सब मिलकर शिवन्या को खिलाएंगे। तू लड्डू खाएगी, पेड़ा खाएगी? पेड़ा। एक ಹಿಡಿ, ಎಲ್ಲರೂ ಹಿಡಿ, ಎಲ್ಲರೂ ಹಿಡಿ, ಹಿಡಿ, ಹಿಡಿ। मेरे को हाथ पकड़। प्रणव, ये वाला सीन तो बहुत अच्छा आना चाहिए। उधर देख, उधर देख, उधर देख, उधर देख।
चल, अब तो खड़ी हो जा, सब लोग नमस्ते कर देते इधर से। शिंगे, अभी तू रुक इधर ही, इधर से ही कर दो। मैं कुछ को अले नमस्कार। शिवन्या, इधर आ जा।
साइड मारो।
कोई बात नहीं, ऐसे ही कर दो।
यार, मत मार, यार, मम्मी मार दिया।
अंकल को कर दिया। चलो, अब हो गया शिवन्या का गिफ्ट। आ जाओ सब मिलके साथ में। ಈ ಕಡೆ ಬಾ ಚಿಕ್ಕು, ಈ ಕಡೆ ಬಾ. ठीक है, नीचे पैसे भी है <laughs> और एक छोटा सा गिफ्ट है हमारी तरफ से शिवन्या को। ಶಿವನ್ಯಾಗ ಸಣ್ಣದೊಂದು ಗಿಫ್ಟ್ ಕೊಟ್ಟನಿ. तो तुझे कैसा लगेगा वो पक्का बताना, ठीक है? चलो, अभी बैठ के बता।
चलो, मैं तब तक अपना अनबॉक्स करता हूँ।
ये पैसे भी ले लेना, ठीक है? ಆಕಿ ಗಿಫ್ಟ್ ಹೆಂಗ ನೋಡ. कैसा लगा शिवन्या?
अच्छा लग रहा है।
हाँ?
अच्छा लग रहा है।
अच्छा लग रहा है? सिंपल सा है।
ये हैंडमेड है।
हाँ।
हैंडमेड। वाओ।
हाँ? शिवन्या का फेस भी तो कैप्चर होना चाहिए। कैसा लग रहा है?
बहुत क्यूट लग रहा है।
हाँ? बहुत क्यूट लग रहा है। आजा, मैं तेरे को पहनाती हूँ। खींच दिया? आजा, मैं पहनाती हूँ। तो सुबह से गला सूना लेके पड़ेगा। <laughs> ಶಿವನ್ಯ ಹೆಂಗ್ ಕಾಣಿಸ್ಲತ್ತ, ಕ್ಯೂಟ್ ಕಾಣಿಸ್ಲಕತ್ತಾಳಲ್ಲ, एकदम मस्त ಅಲತ್ತ. तो बहुत सुंदर लग रही है, एकदम मस्त लग रही है ना? बताना कैसा लगा, आईने में देख। ಅಕ್ಕಿ ಬಾಯ್.
ಗಾಯ್ಸ್, ಇಲ್ಲಿ ಮಮ್ಮಿ ಈಗ ರೊಟ್ಟಿ ಮಾಡ್ಲತ್ತಳ, ಅಂದ್ರೆ ಪುಲ್ಕೆ.
ಪುಲ್ಕೆ ಮಾಡತ್ತಿಲ್ಲ, ಪರೋಟ ಮಾಡ್ಲಕತ್ತೀನಿ.
ಇದು ಪರೋಟ.
ಪನ್ನೀರ್ ಸಂಗಡ ಸಂತೋಷ ಅಲ್ಲತನ. ಈಗ ರಾತ್ರಿ ಟೈಮ್ ಅದ, ಈಗ ನಾ ಪೂರಿ ಬ್ಯಾಡ ಬೇಕ ಅಂತ ಅಲ್ಲಕತ್ತನ. ಹಂಗತಿ ಇವ ಮತ್ತು ಕೈ ಒಟ್ಟು ನಾ ಕೈಗೆ ಹಚ್ಕೋದಂದ ನೋಡ್ರಿ. ನಾನು ಒಟ್ಟು ಹೆಂಗ್ರಿ ಹೆಂಗ ನಾ ಒಟ್ಟು ಕೈಗಳಿಗೆ ಹಚ್ಕೋತೀನಿ ನೋಡ್ರಿ. ಸೊ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಪರೋಟ ಮಾಡ್ಲಕತ್ತೀನಿ. ಚಪಾತಿ ನಮ್ಮ ಕಡೆಗೆ ನಾವು ಹೆಂಗೆ ಚಪಾತಿ ಮಾಡ್ತೀವಲ್ರಿ, ಹಂಗೆ ನೋಡ್ರಿ. ಆದ್ರೆ ಇವು ಸಣ್ಣ ಅವ ನೋಡ್ರಿ ಇವು. ನಮ್ಮ ಕಡೆ ಹೆಂಗೆ ನಾವು ಚಪಾತಿ ದೊಡ್ಡ ಮಾಡ್ತೀವಲ್ಲ, ಹಂಗೆ ಇವು ನಾ ಈಗ ಸಣ್ಣ ಸಣ್ಣ ಮಾಡ್ಕೊಲತ್ತೀನಿ. ಆ್ಯಂಡ್ ನಿಮ್ಮೆಲ್ಲರಿಗೆ ಒಂದು ಮಾತು ಹೇಳ್ಬೇಕಂತಂದ, ನಂಗೆ ಗೊತ್ತಾ, ನೀವೆಲ್ಲರೂ ನಂಗೆ ಕ್ವಶನ್ ಮಾಡ್ತೀರಿ, ನಂಗೆ ಕಮೆಂಟ್ನಾಗ ನೀವು ಕೇಳೇ ಕೇಳ್ತೀನಿ, ನಿಮ್ಮ ಮಕ್ಳಿಗೆ ಯಾಕೆ ನೀವು ರಾಖಿ ಕಟ್ತೀರ ಅಂತ ಕೇಸಿನ. ಸೊ ನನ್ನ ಮಕ್ಳಿಗೆ ನಾ ಯಾಕೆ ರಾಖಿ ಕಟ್ತೀನಿ ಅಂತಂದ್ರೆ ನೋಡ್ರಿ, ಅವರಿಗೆ ಅಕ್ಕ ತಂಗಿ ಇಲ್ರಿ. ಅಂದ್ರೆ ನನಗೆ ಹುಡುಗಿ ಇಲ್ಲ. ಹಂಗ ಅಕ್ಕ ತಂಗಿದ್ರ ಭಾಳ ಜನ ಹರ ಚಿಕ್ಕು ಮಿಕ್ಕುಗ ಲೆಕ್ಕ ಇರ್ಲಾರ್ದಷ್ಟು. ಸಮಸ್ತ ನಾಡಿನ ಜನತೆದಾಗ ಎಷ್ಟು ಹುಡುಗಿಯರ, ಕರ್ನಾಟಕದಾಗ ಎಷ್ಟು ಹುಡುಗಿಯರ, ಈ ಜಗತ್ನಾಗ ಎಷ್ಟು ಹುಡುಗಿಯರ, ಎಲ್ಲರೂ ಅವ್ರಿಗೆ ಅಕ್ಕ ತಂಗಿ ಇದ್ದಂಗೆ.
50, 50 ತಂಗಿ ಅವ ನಮ್ದು, 50 ತಂಗಿ.
ತಿಳ್ಕೊಂಡ್ರೆ ಎಲ್ಲ ನಮ್ಮವರು, ಇಲ್ಲಾಂದ್ರೆ ಯಾರು ಯಾರಿಗ ಆಗಲ್ರಿ, ಹೌದಿಲ್ಲ? ಸೊ ಹಂಗಂತ ಕೇಸಂದ್ರೆ ಈಗ ಪ್ರೆಸೆಂಟ್ ಅಂತೂ ಯಾರು ಇಲ್ಲ. ಊರಿಗೆ ಹೋದ್ರ ಬಿ ಎಲ್ಲರ ಕೈ ನಿಂತ ನಾ ಕಟ್ಟಿಸ್ತೀನಿ. ಇಲ್ಲಿ ಶಿವನ್ಯಾನು ಕಟ್ಟಿಡ್ ರಾಖಿ. ಆದ್ರ ಅವ್ರಿಬ್ರು ಸಣ್ಣಾಗಿ ಇದ್ದಾಗ ಹಿಡಿದು ನೋಡಿ, ಅವ್ರಿಬ್ರು ಹುಡ್ದಾಗ ಹಿಡಿದು ನೋಡ್ರಿ, ನಾನೇ ಅವರಿಗೆ ರಾಖಿ ಕಟ್ಕೋದು ಬಂದೀನಿ. ಮುಂದೆ ಬಿ ನಾ ಕಟ್ಕೋತೇ ಇರ್ತೀನಿ. ಯಾಕಂದ್ರೆ ನೋಡ್ರಿ, ನನ್ನ ಮಕ್ಕಳು ನನಗೋಸ್ಕರ ಎಲ್ಲಾನೇ ರೀ. ನಂತರ ಸರ್ವಸ್ವನೇ ಅಂತಾರೆ ಒಂದು ಹುಡುಗಿಗೆ ನೋಡ್ರಿ.
ಏನೋ ಹೇಳ್ಬೇಕಲ್ಲತ್ತೀನಿ, ಬಟ್ ಹೇಳಕ್ ಆಗಲ್ಲ ಆಗ್ಯದ ಅದು ಮಾತು.
ಇರ್ಲಕ್, ಇರ್ಲಕ್, ಇರ್ಲಕ್.
ಸೊ ನೋಡ್ರಿ, ನನ್ನ ಮಕ್ಕಳಿಗೆ ನಾ ಎಲ್ಲ ತಿಳ್ಕೊಂಡ್ಬಿಟ್ಟಿನಿ. ನನಗೆ ಎಲ್ಲರೂ ಬಿಟ್ಟಾರಲ್ರಿ, ಆದ್ರೆ ನನ್ನ ಮಕ್ಕಳು, ನನ್ನ ಗಂಡ ಯಾವಾಗ ಭೀ ನನ್ನ ಜೊತೆ. ಏನೋ ಒಂದು ಹೇಳ್ಬೇಕಂತೀನಿ, ಏನೇನೋ ಹೇಳ್ಬಿಡ್ತೀನಿ. ನೀವೆಲ್ಲರೂ ಹೇಳ್ತೀರ, ಅಕ್ಕ ನಿಮ್ಮ ಲವ್ ಸ್ಟೋರಿ ವಿಡಿಯೋ ಹೇಳ್ರಿ ಅಂತ. ಹೇಳ್ಬೇಕಂತ ನನಗೂ ಭಾಳ ಖಾಯಶ್ ಅದ ರೀ. ಆದ್ರೆ ಕೆಲವೊಂದು ಜನ ಹರಲ್ರಿ, ಅವ್ರ ಕಾಲಾಗ ನನಗೆ ಹೇಳಕ್ ಆಗಲ್ಲ ಆಗ್ಯದ. ಅವ್ರು ನನಗೇನು ಕೊಟ್ಟು ನಡ್ಸಲ್ಲ, ಆದ್ರೆ ಭೀ ನಾ ಅವ್ರಿಗೆ ಭಾಳ ಇಜ್ಜತ್ ಕೊಡ್ತೀನಿ. ಹಂಗಂತ ಕೇಸಿಂದ್ರ ಗಪ್ಪ ಕುಂದಿರ್ತೀನಿ ಅಷ್ಟೇ, ಮತ್ತೇನಿಲ್ಲ. ಬರ್ರಿ ಎಲ್ಲರೂ ಊಟ ಮಾಡಮಿ, ಮಸ್ತನತ್ತ ಶಿಸ್ತನತ್ತ ಎಲ್ಲರೂ ಕಲ್ತ್ಗೆಸಿಂದ್ರ. ಇಲ್ಲಿ ನೋಡ್ರಿ, ನಾ ಏನು ಮಾಡೀನಂದ್ರ ಪನ್ನೀರ್ ಮಾಡಿ ನೋಡ್ರಿ. ಅಂದ್ರೆ ಪನ್ನೀರ್ ಗ್ರೇವಿ ಟೈಪೇ ಮಾಡಿದ, ಬಟ್ ಅದು ಈಗ ಸುಕ್ಕ ಬಿಟ್ಟದ, ಇರ್ಲಾಕ್ ಬಿಡ್ರಿ. ಆ್ಯಂಡ್ ಉಳ್ಳಾಗಡ್ಡಿ ಹೊಳ್ಕೊಂಡಿವಿ, ಬಿಸಿ ಪರೋಟ ಮಾಡ್ಕೊಂಡು, ಅಜ್ವಾನ್ ಪರೋಟ ಮಾಡ್ಕೊಂಡಿನಿ, ಮತ್ತು ರೈಸ್. ಬರ್ರಿ ಮಸ್ತನತ್ತ ರಾಕಿ ಹಬ್ಬ ಸ್ಪೆಷಲ್ ಊಟ ಮಾಡಮ್ ಎಲ್ಲರೂ. ಇವ ನೋಡ್ರಿ, ಖಿಚೋ ಮೇರಾ ಫೋಟೋ ಅಂತ ನೋಡ್ರಿ. ಇಟ್ಟು ನಾಟಕ ಮಾಡ್ತಾನ. ಇವರ ಮೂರ್ ಇಬ್ರು ಕಲ್ತಿಗೆಸಿಂದ್ರ ಪಿಕ್ಚರ್ ಹುಡ್ಕಾಡ್ಲಕತ್ತಾರ ನೋಡಿ. ಸಂತೋಷ ಚಿಕ್ಕು ಕಲ್ತಿ ಪಿಕ್ಚರ್ ಹುಡ್ಕಾಡ್ಲತ್ತಾರ. ಹ್ಯಾಂಗೆ ಕಾಣಿಸ್ಲಕತ್ತೀನಿ ಎಲ್ಲರೂ ನನಗೆ ಹೇಳ್ರಿ ನೀವು. ಒಂದಿಷ್ಟು ವಿಡಿಯೋ ಶೂಟ್ ಮಾಡ್ದೇವ್ರಿ ರಾಧಾಕೃಷ್ಣಂದು ಅಲ್ಲಿ ಫ್ಯಾಮ್ಲಿದು, ಮತ್ತು ಒಂದಿಷ್ಟು ಖುಷಿ ಖುಷಿಯಾಗಿ. ಯಾಕಂದ್ರೆ ನೋಡ್ರಿ, ನಾ ಯಾವಾಗ ಜಾಸ್ತಿ ಸ್ಯಾಡ್ ಆಗಿರ್ತೀನಿ ನೋಡ್ರಿ, ಸಂತೋಷ್ ನನಗೆ ಭಾಳ ಅಂದ್ರೆ ಭಾಳ ಸದ ಪ್ಯಾಂಪ್ರಿಂಗ್ ಮಾಡ್ತಾನ, ಭಾಳ ಸಪೋರ್ಟ್ ಮಾಡ್ತಾನ ನನಗೆ ಅಂತಾರಲ್ರಿ. ಒಂದು ರೀತಿ ನಿನ್ ಸಪೋರ್ಟ್ ಅಂತಾರಲ್ರಿ, ಒಂಥರ ಬೆನ್ನೆಲುಬು ಅಂತಾರ ನೋಡಿ ಸಂತೋಷ ರೀ ಹರ ನೋಡ್ರಿ. ಅವ ಆಫೀಸ್ಗೆ ಹೋಗಿ ಬಂದ್ರೆ ಭೀ ನನಗೆ ಯಾವಾಗ ಭೀ ಹಿಂಗೆ ಇದು ಮಾಡಂಗಿಲ್ಲವ, ಹಿಂಗೆ ಅಂತಾರೆ ಬೇರೆ ನಂಗೆ ಟಾರ್ಚರ್ ಅದು ನನಗೆ ಏನೋ ಅವ ಕೊಡಂಗಿಲ್ಲ, ಇದೇ ಮಾಡ್ಬೇಕು ನೀ ಅದೇ ಮಾಡ್ಬೇಕು ಹಾಗೆ ಮಾಡ್ಬೇಕಂತ. ತೋ ನಮ್ಮ ಚಿಕ್ಕದಾದ ಚೊಕ್ಕದಾದ ಕುಟುಂಬ ನಿಮ್ಮೆಲ್ಲರಿಗೆ ಹ್ಯಾಂಗೆ ಅನ್ಸ್ಲತ್ತದ ಅಂತ ನೀವು ನನಗೆ ಎಲ್ಲರೂ ಹೇಳ್ರಿ. ಬರ್ರಿ ಊಟ ಮಾಡಮ್ ಎಲ್ಲರೂ ಕಲ್ತ್ಕೆಸಿನ. ನಮ್ಮ ಚಿಕ್ಕದಾದ ಕುಟುಂಬ ಇದ್ರಾಗ ನಮ್ಮ ಅತ್ತಿನ ಮಾಮನೂ ಹರ, ಈಗ ಅವ್ರು ಪೂರಾ ಹರ. ನೋಡ್ರಿ, ನಮ್ದು ಊಟ ಅದು ಎಲ್ಲ ಆಯಿತು, ಮಸ್ತನತ ಶಿಸ್ತನತ ಹಬ್ಬ ಅದು ಎಲ್ಲ ಮುಗೀತು ನೋಡಿ. ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಸ್ಗಳು ಹ್ಯಾಂಗೆ ಅನಿಸ್ತಂತ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ನೀವು ನಮಗೆ ಹೇಳ್ಬೇಕು ನೋಡಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಗ್ತದೆ, ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಾಂ, ಸಪೋರ್ಟ್ ಮಾಡಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ಅಂಬಿಕಾ ಸಂತೋಷ್ ಕುಟುಂಬಕ್ಕೆ ತೋರ್ಸಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬದಕ್ ಒಳ ಯಾಕಂದ್ರೆ 4 ದಿನ ಜೀವನ ಅದ, ಹೌದಿಲ್ಲ? ಸೊ ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.